ಒಂದು ಹತ್ತು ವರ್ಷದ ಹಿಂದೆನೆ ನಾವಿಬ್ರು ಒಂದು ಸಿನಿಮಾ ಮಾಡ್ಬೇಕಿತ್ತು ಅನ್ಸುತ್ತೆ. ಇಬ್ರು ಪ್ರೊಡ್ಯೂಸರ್ ಬಂದ್ರು. ಪ್ರೊಡ್ಯೂಸರ್ಗಳ ಸಮಸ್ಯೆಯಿಂದ ನಾವು ಸಿನಿಮಾ ಮಾಡಿರ್ಲಿಲ್ಲ. ಎರಡು ಮೀಟಿಂಗ್ ಆಗಿತ್ತು. ಒಂದು ಖುಷಿ ಏನಂದ್ರೆ ಒಂದೇ ಸಿಟ್ಟಿಂಗ್ ಅಲ್ಲಿ ಒಂದು ಕತೆಗಳು ಓಕೆ ಆಗಿದ್ದು. ಸೊ ಈಗ ಅನ್ಕೊಳ್ತಿದ್ದಾಗ ಸರಿ ಸಿನಿಮಾ ಅಂತೂ ಒಟ್ಟಿಗೆ ಮಾಡ್ಲಿಲ್ಲ, ನಾನು ಮಾಡಿ ಮಾಡಿರೋ ಸಿನಿಮಾಗಾದ್ರೂ ವೇದಿಕೆಗೆ ಬರ್ಲಿ ಅಂತ ಒಂದು ಆಸೆ ಪಟ್ಟು ನಾನು ಕರೆದೆ. ಪ್ರಜು ಬ್ರದರ್ ಬಂದಿದ್ದಕ್ಕೆ ತುಂಬಾ thanks. ಇನ್ನು ಎರಡನೇದು ಸಾರಾ ಗೋವಿಂದು ಸಾರು, ನಾವು ಸಣ್ಣವರಿದ್ದಾಗಿಂದನೂ ನಮ್ಮ ಅಪ್ಪನ ಕಾಲದಿಂದನೂ ನಾವು ಅಣ್ಣವ್ರ ಅಭಿಮಾನಿ. ಅವ್ರು ಅಣ್ಣವ್ರ ಸಂಘದ ಅಧ್ಯಕ್ಷರು, ನಾವು ಮಿನಿ ಅಣ್ಣವ್ರ ತರ ನೋಡ್ತಿದ್ದಂತ ಕಾಲ. ಕಡೆಗೆ ಇವತ್ತೆಲ್ಲ ಮತ್ತೆ ಪತ್ರಿಕೋದ್ಯಮಕ್ಕೆ ಬಂದ ಮೇಲೆ ಒಂದಷ್ಟು ಸ್ನೇಹ ಬೆಳೀತು, ಒಡನಾಟ ಬೆಳೀತು, ಆ ವಿಶ್ವಾಸ ಅಭಿಮಾನ ಇಟ್ಕೊಂಡು ಯಾವುದೋ ಒಂದು ಕಾರಣ ಇಟ್ಕೊಂಡು ಬರಲ್ಲ ಅಂತ ಹೇಳಿದ್ರು ಇವತ್ತು. ಅದನ್ನ ಅವರೇ ಹೇಳ್ತಾರೆ. ಆ, ಆದ್ರೂ ನಾನು ಹೇಳ್ದೆ ಬರ್ಬೇಕು ಸರ್ ಅಂತ ಬಂದಿದ್ದಾರೆ. ಅವ್ರಿಗೂ ಕೂಡ ನಂದು thank you ಹೇಳ್ತೇನೆ ಪರ್ಸನಲ್ ಆಗಿ. ಇನ್ನು ಮಂಜಣ್ಣ ನಮ್ದು ಹಳೆ ಸ್ನೇಹ, ಒಂಥರ ಏನು ಪ್ರೊಡ್ಯೂಸರ್ ಆರ್ಟಿಸ್ಟು ಜರ್ನಲಿಸ್ಟ್ ತರ ಇಲ್ಲ. ಒಂದೇ ಒಂದು ಮಾತು ಫೋನಲ್ಲಿ ಕರೆದೆ ಬಂದಿದ್ದಾರೆ, thank you. ಎರಡನೇದು ಆ ಕಡೆ ಕುಂತಿರೋ M D Kaushik. M D Kaushik ನಟರು ಹೌದು, ನಿರ್ಮಾಪಕರು ಹೌದು, ಆ, ನಿರ್ದೇಶಕರು ಹೌದು, ಜಾದೂಗಾರರು ಹೌದು, ಇನ್ನೊಂದು ಏನೇನೋ ಇದೆ ಅವರು. ಆ ಅರ್ಧ ತಿಂಗಳಿಗೆ ಹದಿನೈದು ದಿವಸ ಇಂಡಿಯಾದಲ್ಲಿ ಇರ್ತಾರೆ, ಇನ್ನು ಹದಿನೈದು ದಿವಸ ಫಾರಿನ್ ಅಲ್ಲಿ ಇರ್ತಾರೆ. ಬಟ್ ನನ್ನ ಟೈಮ್ ಇವತ್ತು ಸಿಕ್ಕಿದ್ದಾರೆ. ಅವ್ರಿಗೆ ಇಲ್ಲಿ ಕರೆಯಕ್ಕೆ ಮುಖ್ಯ ಕಾರಣ ಅಂದ್ರೆ, ನಾನೊಂದು ಫಸ್ಟ್ ಡೈರೆಕ್ಷನ್ ಮಾಡಿದೆ ಪೂರ್ಣ ಸತ್ಯ ಅಂತ ಒಂದು ಸ್ಮಾಲ್ ಬಜೆಟ್, ಅದಕ್ಕೆ ಪ್ರೊಡ್ಯೂಸರ್ ಅವರು, ಅದಕ್ಕೆ ಇನ್ವೆಸ್ಟ್ ಮಾಡಿದವರು. ಅಲ್ಲಿಂದ ಶುರು ಆಗಿದ್ದ ಜರ್ನಿ ಇವತ್ತು ಆರನೇ ಸಿನಿಮಾದವರೆಗೂ ಬಂದಿದೆ ಅಂತ ಹೇಳೋದಕ್ಕೆ ಒಂದು ಗ್ರಾಟಿಟ್ಯೂಡ್ ಆಗಿ ನಾನು ಎಂ ಡಿ ಕೌಶಿಕ್ ಅವ್ರಿಗೆ ಕರೆದಿದ್ದೀನಿ. ಅಂದ್ರೆ ಪ್ರತಿಯೊಂದಕ್ಕೂ ಏನೋ ಒಂದು ಲಿಂಕ್ ಇರುತ್ತೆ ಅನ್ನೋದು ಹೇಳೋದಕ್ಕೋಸ್ಕರ ನಾನು ಅದನ್ನ ಬಳಸ್ಕೊಂಡೆ. ಸಂಜು, ಸಂಜುಗೆ ನಾನು ಮೊದ್ಲಿಗೆ ನೆನ್ಸ್ಪ ನೆನಪು ಮಾಡ್ಕೋಬೇಕಾಗಿರೋದು ನಮ್ಮ ಪ್ರೊಡ್ಯೂಸರ್ ಸಂತೋಷ್ ಡಿ ಎಂ ಅವ್ರನ್ನ. ಸಿನಿಮಾ ಮಾಡುವಾಗ ಅವ್ರಿಗೆ ಯಾರೋ ಸ್ವಲ್ಪ ಇದಕ್ಬಿಟ್ಟಿದ್ರು, ಅಂದ್ರೆ ಬದ್ಲೇ ಬಜೆಟ್ ಹಿಂಗಂದ್ರೆ ಅವರು ಎಳ್ದ್ ಬಿಡ್ತಾರೆ ಬರೇ ಅಂತ. ಅವಾಗ ಸ್ವಲ್ಪ ಟೈಟ್ ಮಾಡ್ಬಿಟ್ಟಿದ್ರು. ಆದ್ರೆ ಎರಡು ವರ್ಷ ಆಯ್ತು, ಒಂದು ಮುಕ್ಕಾಲು ವರ್ಷ, ಇವತ್ತು ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ. ಅಷ್ಟು ಧಾರಾಳ ಮನುಷ್ಯ. ಯಾರು ಮಾತಾ ಮಾಡ್ಲಿ ಸಿನಿಮಾದವ್ರ ಬಗ್ಗೆ ಹೇಳಿರ್ತಾರಲ್ಲ, ಹುಷಾರ್ ಸರ್ ಆಮೇಲೆ ಎಳ್ದ್ ಬಿಡ್ತಾರೆ ಅಂತ. ಆಮೇಲೆ ಅವರೇ ನೋಡಿದ್ರೆ ಸರ್ ಒಂದ್ ಸಾಂಗ್ ಮಾಡ್ಬಿಡೋಣ, ಹಂಗ್ ಸಿನಿಮಾ ಮುಗಿದ್ಮೇಲೆ ಮನಾಲಿ ಒಂದ್ ಸಾಂಗ್ ಮಾಡೋಣ ಅಂದ್ರು. ಯಾರು ಹೇಳ್ತಾರಾ? ಅದು ಹೊಸ ಈ ತರ ಒಂದು ಅಂತ ಸ್ಟಾರ್ ಕಾಸ್ಟ್ ಇಲ್ದಿರೋ ಆ ತರದ್ದು ಬ್ಯೂಟಿಫುಲ್ ಹಾರ್ಟ್ ಇರೋ ಪ್ರೊಡ್ಯೂಸರು ಅವರು ನಾನು ನೆನ್ಪು ಮಾಡ್ಕೋಬೇಕು. ಅದಾದ್ಮೇಲೆ ಇಲ್ಲಿ ಕುಂತಿರುವ ಅಷ್ಟು ಜನ ಹಿಂದೆಗಡೆ ರೋಲ್ ಕುಂತಿರುವ ಪ್ರೊಡ್ಯೂಸರ್ ಟೀಮ್ ಇದ್ದಾರೆ. ಆಮೇಲೆ ಇಲ್ಲಿ ಶೈಲೇಶ್ ಅಣ್ಣ ಇದ್ದಾರೆ. ಹದಿನೈದು ಜನ ಸೆಟ್ಟಲ್ಲಿ ಇರೋರು. ನಾವು ಏನಪ್ಪಾ ಇವ್ರು ಯಾವ್ದಾರು ಡಾನ್ ಗಿನ್ ಗ್ಯಾಂಗ ಅನ್ನೋ ತರ ಅನ್ಸೋದು. ಎರಡೆರಡು ಕಾರ್ ಮೂರ್ ಮೂರ್ ಕಾರ್ ಬರೋದು. ಮೊದ್ಲು ಹಂಗೆ ಕೇಳೇ ಬಿಟ್ಟಿದ್ದು ಒಂದ್ ದಿವಸ, ಬಟ್ ಹಂಗಿಲ್ಲ. ಬಟ್ ಅವ್ರದ್ದು ಟೀಮ್ ಹಂಗಿದೆ, ಸೂಪರ್ ಆಗಿ. ಅವ್ರು ಕೂಡ ನಾನು thanks ಹೇಳ್ತೀನಿ. ಸಂಜು, ಇನ್ ಮತ್ತೆ ಹೀರೋ ಹೀರೋಯಿನ್ ನಾನು ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ, ಎಲ್ಲರೂ ಮಾತಾಡಿದ್ರ. ಸಿನಿಮಾ ಬಗ್ಗೆ ಹೇಳ್ಬಿಡ್ತೀನಿ. ಸಂಜು ಒಂಥರ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ತರ ಸಿನಿಮಾ. ಒಂದಷ್ಟು ಕಮರ್ಷಿಯಲ್ ಎಲಿಮೆಂಟ್ ತೆಗೆದ್ಬಿಟ್ಟಿದ್ರೆ ಪಕ್ಕ ಆರ್ಟ್ ಸಿನಿಮಾ ಮಾಡ್ಬಿಟ್ಟಿರೋದು. ಆದ್ರೆ ಪ್ರೊಡ್ಯೂಸರ್ ಕಾರಣಗಳಿಂದ ಮತ್ತೆ ನಮ್ಮ ಹೀರೋ ಹೀರೋಯಿನ್ ಕಾರಣದಿಂದ ಅದನ್ನ ಕಮರ್ಷಿಯಲ್ ಆಗಿ ಒಂದು ಕಲಾತ್ಮಕವಾದ ಕಂಟೆಂಟ್ ಅನ್ನ ಹೆಂಗೆ ಹೇಳ್ಬೋದು ಅಂತ ಮಾಡಿದೀವಿ. ಇದು ಒಂದು ದಿನದಲ್ಲಿ ನಡೆಯುವಂತಹ ಕತೆ. ಒಂದು ಬಸ್ ಸ್ಟಾಪು, ಮಡಿಕೇರಿಯಲ್ಲಿ ಒಂದು ಸೆಟ್ ಹಾಕಿದ್ವಿ. ಅಲ್ಲಿ ಆ ಹೀರೋ ಯಾಕೆ ಬರ್ತಾನೆ, ಹೀರೋಯಿನ್ ಯಾಕೆ ಬರ್ತಾಳೆ, ಅವಳ ಹಿನ್ನೆಲೆ ಏನು, ಇವನ ಹಿನ್ನೆಲೆ ಏನು, ಅವರಿಬ್ಬರ ಪೇನ್ ಏನು ಅನ್ನೋದ್ರ ಜೊತೆಗೆ ಅಲ್ಲೊಂದಷ್ಟು ಪಾತ್ರಗಳು, ಆ ಪಾ ಎಲ್ಲ ಪಾತ್ರಗಳು ಈಗ ನಮ್ಮ ಸುಂದರಮ್ಮ ಹೇಳ್ದಂಗೆ ಎರಡು ಸೀನ್ ಮೂರು ಸೀನ್ ಬರ್ತಾರೆ, ಬಟ್ ಒಂದು ಬ್ಯೂಟಿಫುಲ್ ಆದ ಹಿನ್ನೆಲೆ ಇದೆ. ಆ ಥರದ್ದು ಒಬ್ಬೊಬ್ಬರದ್ದು ಒಂದೊಂದು ಕತೆಗಳು ಬರುತ್ತೆ. ಸಿನಿಮಾದ ನಿಜವಾದ ವೇಟೇಜು ಸೆಕೆಂಡ್ ಹಾಫ್ ಅಲ್ಲಿ ನಾನು ಏನಕ್ಕೆ ಸಿನಿಮಾ ಮಾಡಿದ್ದೀನಿ ಅಂತ ಹೇಳಕ್ಕೆ ಒಂದು ಪಾಯಿಂಟ್ ಆಡ್ ಮಾಡ್ಬಿಡ್ತೀನಿ. ನಮ್ಮ ಟೀಚರ್ಸ್ ಇಲ್ಲ ಇದ್ದಾರೆ. ಸಿನಿಮಾದಲ್ಲಿ ನಾಯಕನ ತಾಯಿ ಒಂದು ಸಂಗೀತ ಪ್ಲೇ ಮಾಡೋದು ಒಂದು ಟೀಚರ್ ಕ್ಯಾರೆಕ್ಟರ್.
ನಾಯಕಂದ LOVE ಫೇಲ್ಯೂರ್ ಆಗ್ಬಿಟ್ಟಿರುತ್ತೆ, ಅವನು ಕುಡಿದು ಕುಡ್ಕಕ್ಕೆ ದಾಸ ಆಗ್ಬಿಟ್ಟಿರ್ತಾನೆ. ಇದರಲ್ಲಿ ಯಾವ ತರ ಮಾಡಿದ್ದೀನಿ ಎಷ್ಟು ಜನ ಒಪ್ತಿರೋ ಒಪ್ಪಲ್ಲ ಗೊತ್ತಿಲ್ಲ, ಬಟ್ ಸ್ಕ್ರೀನ್ ಮೇಲೆ ನೋಡಿದಾಗ ನಿಮ್ಗೆ ಅದು ಅರ್ಥ ಆಗ್ಬೋದು. ನಾಯಕನ ಮನೇಲಿ ಬೀಗ ಹಾಕ್ಬಿಟ್ಟು ಶಾಲೆಗೆ ಹೋಗುವ ತಾಯಿ ಸಂಜೆ ವಾಪಸ್ ಬರ್ತಾ ಅವಳನ್ನ ಕ್ವಾರ್ಟರ್ ಬಾಟ್ಲ್ ಎತ್ಕೊಂಡ್ ಬಂದು ಇದಕ್ಕೆ ತಾನೇ ಇಚ್ಚೋಗ್ಬೇಕಾಗಿತ್ತು, ನಿನ್ ಕುಡಿ ಅನ್ನೋ ತರ ಕುಡಿಸ್ತಾಳೆ. ಆ ತರದ್ದು ಅಂದ್ರೆ ಒಂದು ಬೇರೆ ತರದ ಪ್ರಯೋಗ ಮಾಡಿದೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಒಂದಷ್ಟು ರೆಗ್ಯುಲರ್ ಇದ್ರು ಇನ್ನೊಂದಷ್ಟು ಇರೆಗ್ಯುಲರ್ ಕಂಟೆಂಟ್ ತರನು ಕೂಡ ಪ್ರಯತ್ನ ಮಾಡಿದೀನಿ. ಆ, ಒಂದು ಹೀರೋ ಹೀರೋಯಿನ್ ಇದ್ರೂ ಕೂಡ ಹೀರೋಯಿನ್ ಸುತ್ತಾನೆ ಎಲ್ಲಾ ಪಾತ್ರಗಳು ಸುತ್ತುತ್ತೆ. ಒಂಥರ ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ ತರ ಫ್ಲೇವರ್ ಇದೆ, ಬಟ್ ಅದನ್ನ ಕಮರ್ಷಿಯಲ್ ಆಗಿ ಮಾಡ್ಕೊಂಡಿದ್ದೀನಿ. ಇನ್ನೊಂದಷ್ಟು ಬಹಳಷ್ಟು ಅಂಶಗಳು ಸಿನಿಮಾದಲ್ಲಿದೆ. ಇಪ್ಪತ್ತೇಳನೇ ತಾರೀಕೆ ಗೊತ್ತಿಲ್ಲ, ನಮ್ಮ ಹೀರೋ ಬಹಳ ರೋಷದಲ್ಲಿ ಸಪೋರ್ಟ್ ಮಾಡಿ ಮಾಡಿ ಹೊಸಬ ಇವ ನಾನವ ಅಂತೆಲ್ಲ ಅಂದ್ರು. ಪಾಪ ಅವ್ರು ಯಾರು ಅವ್ರು ಹೇಳಿರೋದ್ರಿಂದ ಯಾರಿಗಾರು ಹಾರ್ಶ್ ಆಗಿ ಅನ್ಸಿದ್ರೆ ಕ್ಷಮೆ ಇರಲಿ. ಅವ್ರೊಂದು ಹಸಿವಿದೆ, ಇನ್ನು ನಾನು ಎಲ್ಲ ಥರ ಆಗ್ಬಿಡ್ಬೇಕು, ನಾನು ಹಂಗೆ ಆಗ್ಬಿಡ್ಬೇಕು ಅಂತ. ಅದೆಲ್ಲದಕ್ಕೊಂದು ಟೈಮ್ ಬರುತ್ತೆ, ಮನ್ವಿತ್, ವೆಯ್ಟ್ ಮಾಡಬೇಕು. ಇಪ್ಪತ್ತಾರು ವರ್ಷ ಆದ್ಮೇಲೆ ನಾನು ಈಗ ಮಂಜುನ ಕರ್ಸಕ್ಕಾಗಿದ್ದು, ಸಾರಾಗೊಂದು ಸರ್ ಕರ್ಸಕ್ಕಾಗಿದ್ದು, ಪ್ರಜ್ಜುನ್ ಕರ್ಸಕ್ಕಾಗಿದ್ದು. ಇಪ್ಪತ್ತಾರು ವರ್ಷ ಆದ್ಮೇಲೆ ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಯೋಗರಾಜ್ ಭಟ್ ಬಂದಿದ್ರು, ಗುರು ಗುರುಪ್ರಸಾದ್ ಬಂದಿದ್ರು, ಎನ್ ಎಂ ಸುರೇಶ್ ಬಂದಿದ್ರು, ಉಮೇಶ್ ಬನ್ಕರ್. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರುತ್ತೆ. ಆಸೆ ನನಗೂ ಇರುತ್ತೆ, ನಾನು ಹಂಗಾಗ್ಬಿಡ್ಬೇಕು ಹಿಂಗಾಗ್ಬಿಡ್ಬೇಕು ಅಂತ. ನಮ್ಮದೊಂದು ಯೋಗ್ಯತೆ ಅಂತ ಇರುತ್ತೆ, ಅದನ್ನು ಕೂಡ ನಾವು ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೋಬೇಕು. ನಾವು ಬೆಳೆದ್ ಬಂದ ಹಾದಿ, ನಾವು ಹೆಂಗ್ ಕಾಣ್ತೀವಿ, ಏನ್ ಕಲ್ತಿದೀವಿ ಕೂಡ ಎಲ್ಲ ಕೌಂಟ್ ಆಗುತ್ತೆ. ಅದ್ರ ಜೊತೆಗೆ ನಮ್ಗೆ ರಿಸಲ್ಟ್ ಸಿಗುತ್ತೆ ಅಂತ ಕೂಡ ನಾನು ಭಾವಿಸ್ತೀನಿ. ನಾನು ಹಾಗೆ ಹೇಳಿದೆ, ಹತ್ತು ವರ್ಷದಿಂದ ಪ್ರಜ್ಜುಗ್ ನಾನು ಡೈರೆಕ್ಷನ್ ಮಾಡ್ಬೇಕಾಯ್ತು, ಆಗ್ಲಿಲ್ಲ. ಅದು ಆಸೆ ಆ ಥರದ್ದು ಇರುತ್ತೆ, ಡಿಸ್ಟರ್ಬ್ ಆಗ್ಬೇಡಿ ಅಂತ ಹೇಳ್ಕೊಳ್ತಾ ಕೇಳ್ಕೊಳ್ತಾ ಇದೀನಿ. ಏನಕ್ಕೆ ವಿಷಯ ಹೇಳಿದೆ?
ಹೀರೋ ಬಗ್ಗೆ ಮಾತಾಡ್ತಾ ಹೇಳಿದ್ರು.
ಹ್ಮ್ ಇದ ಸಾತ್ವಿಕ ಬಗ್ಗೆ ನಾನು ಹೇಳಲೇಬೇಕು. ಒಬ್ಬ ಡೈರೆಕ್ಟ್ರು ಆನ್ ಸೆಟ್ ಅಲ್ಲೇ ನಾನು ಹೇಳಿದ್ದೆ, ನೆಕ್ಸ್ಟ್ ಇನ್ನೊಂದು ಸಿನಿಮಾ ನನ್ನ ಜೊತೆ ನೀನ್ ಮಾಡ್ಲೇಬೇಕಮ್ಮ ಅಂತ. ಡೈರೆಕ್ಟರ್ ಆರ್ಟಿಸ್ಟು ಅವರು, ಹೊಡಿಲಿ ಚಪ್ಪಾಳೆ, ಹೀರೋಯಿನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರು ಸಿ ಸೈಮಾ ಅವಾರ್ಡು, ಹಾಳು ಮೂಳು, ಮಾಡ್ಲಿಂಗು, ಶಾಪಿಂಗು ಏನೋ ಮಾಡ್ತಿರ್ತಾರೆ. ಬಟ್ ನಮ್ಮ ಸೆಟ್ಟಲ್ಲಿ ಸರಸ್ವತಿಯಾಗಿ ಒಂದು ಪಾತ್ರ ಮಾಡಿದ್ದಾರೆ. ನಾನು ಇಷ್ಟು ಕಣ್ಣಾಡಿಸು ಅಂದ್ರೆ ಅಷ್ಟೇ, ಇಷ್ಟು ಕತ್ತೆತ್ತು ಅಂದ್ರೆ ಅಷ್ಟೇ, ಇಷ್ಟು ಬೆರಳಿ ಮಾಡೋ ಅಷ್ಟೇ. ಹಂಗೆ ಸ್ವಲ್ಪ ಎಲ್ಲರಿಗೂ ಸ್ವಲ್ಪ ಟಾರ್ಚರ್ ಆಗಿದೆ. ನಾನು ಒಂಚೂರು ಚಿಕ್ಕ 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 ಚಿಕ್ಕದೆಲ್ಲ ಹಿಡಿಯೋದ್ರಿಂದ ಬೈಕೋದ ಮುಂದಗಡೆ ಸಾರ್ ಅಂತ, ಹಿಂದಗಡೆ ಏನ್ ಗುರು ತಲೆ ತಿಂತ ನನ್ನ ಮಗ ಅಂತಾನು ಮಾತಾಡ್ತಾನೆ. ಗೊತ್ತಿದೆ ಅದು. ಗೋಳಿಕೋತನ್ ಗುರು ಸ್ಟ್ರಿಕ್ಟು, ಸಿನಿಮಾಗಿದ್ದಾರೋ ಡೈರೆಕ್ಟ್ರಾ, ಇವನೇ ರಾಜಮೌಳಿ ತರ ಆಡ್ತಾನೆ, ಇದೆಲ್ಲ ಮಾತುಗಳು ಬರ್ತವೆ. ಬಟ್ ಸಿನಿಮಾ ಏನಾಗುತ್ತೆ ಅನ್ನೋದು ನನ್ನ ಮುಖ್ಯ ಅಲ್ಲ. ನಾನು ಮಾಡೋ ಕೆಲಸ ಪರಿಪೂರ್ಣವಾಗಿ ಮಾಡಬೇಕು, ನನಗೆ ತೃಪ್ತಿ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮ್ಗಳಿಗೆಲ್ಲ ಸ್ವಲ್ಪ ಟಾರ್ಚರ್ ಕೊಟ್ಟಿದ್ದೀನಿ. ಇಲ್ಲಿ ಕಾತ್ಯಾಯಿನಿ ಕಾತ್ಯಾಯಿನಿ ಪ್ಯಾನಿಕ್ ಆಗ್ಬಿಟ್ಟಿದ್ಲು ಫಸ್ಟ್ ಡೇ. ಆಮೇಲೆ ನಾನು ಕೇಳಿದೆ, ಇಲ್ಲ ಸರ್ ನಿಮ್ ಕಂಡ್ರೆ ಭಯ ಅಂತ ಅಂದು. ಭಯ ಎಲ್ಲ ಪಡ್ಬೇಡಮ್ಮ, ಕ್ಯಾರೆಕ್ಟರ್ ಮಾತ್ರ ಅಬ್ಸರ್ವ್ ಮಾಡು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಮಾಡಿದಾಳೆ. Thank you Katyayini. So ಈ ಥರದ್ದೆಲ್ಲ ಒಂದು ಏನಂತಾರೆ ಆರ್ಟಿಸ್ಟ್ಗಳೆಲ್ಲ ಸೇರ್ಕೊಂಡು ಒಂದು ಬೇರೆ ಥರ ಸಿನಿಮಾ ಮಾಡಿದ್ದೀನಿ. ನಾನು ತುಂಬಾ ಹೋಗ್ತಾ ಇರ್ತೀನಿ, ಯಾರೋ ಪ್ರಶ್ನೆ ಕೇಳಿದ್ರೆ ಹೇಳ್ತೀನಿ, ಅಂತ ಮಾತು ಮುಗಿಸ್ಬಿಡ್ತೀನಿ. ಏನೋ ಬಿಟ್ಟಿದ್ದೀನಿ ಅರುಣ್? ಹಾ,
Release date, release date.
ಆ, ಅಲ್ಲಿ ಬರ್ತೀನಿ. ಇದು ಈ ಫ್ಲೋ ಲೈನ್ ಬಂದ್ಬಿಟ್ಟಿದೆ. ವಿಜಯ ರಿಚಾ ಎಲ್ಲಿದ್ದೀರಾ? ರೀ ರೆಕಾರ್ಡಿಂಗ್ ಬಹಳ ಗೋಳಿ ಗೋಳಿ ಕೊಟ್ಟಿದ್ದೀನಿ. ಫೋರ್ ತ್ರೀ ನಾಲ್ಕು ಸಲ ಚೇಂಜ್ ಮಾಡಿಸಿದ್ದೀನಿ. ಅದು ಒಳಗಡೆ ಬೈಕೊಂಡು ಮು- ಮುಂದಗಡೆ ಹಿಂಗೆ ನಕ್ಕೊಂಡು ರೆಡಿ ಮಾಡ್ಕೊಟ್ಟಿದ್ದಾರೆ. Thank you very much. ಹಂಗೆ ನ- ವಿದ್ಯಾ ನಾಗೇಶ್ ನಾಲ್ಕು ಸಿನಿಮಾ ನನ್ನ ಜೊತೆ ಕ್ಯಾಮ್ರಾ ಕೆಲಸ ಮಾಡಿದ್ದಾರೆ. ಅಲ್ಲಿ ನಿಂತಿರುವ ಅರುಣ್ ಈಗಲೂ ಕೂಡ ಅವಾಗ ಸ್ವಲ್ಪ ಮೊಬೈಲ್ ಇಟ್ಕೊಂಡಿರ್ತಾರೆ, ಆದ್ರೂ ಕೂಡ ನಮ್ಮ ಜೊತೆ ನಾಲ್ಕನೇ ಆರನೇ ಸಿನಿಮಾ ಜೊತೆ ಕೆಲಸ ಮಾಡ್ತಾರೆ ಅಸೋಸಿಯೇಟ್ ಆಗಿ. ಹಾ, ಇನ್ನು ರಾಧಾ, ರಾಧಾ ಬಾಮ್ಮ ಮೇಲ್ ಬಾಮ್ಮ, ಆಮೇಲೆ ಲಾಸ್ಟ್ ಟೈಮ್ ಬರ್ಕೊಡುದು ನಮ್ಮ ಮೇಕಪ್ ಆರ್ಟಿಸ್ಟ್. ಇವರೆಲ್ಲ ಮೇಕಪ್ ಆರ್ಟಿಸ್ಟ್ ಆಗಿ ಮಾತ್ರನೇ ಇಲ್ಲ, ಒಂದು ಟೀಮ್ ಆಗಿ, ಅಂದ್ರೆ ಅವ್ರು ಆ ಕೆಲಸ ಮಾಡ್ಬೇಕು, ಇವ್ರಿಗೆ ಕೆಲಸ ಮಾಡ್ಬೇಕು ಅಂತಾರೆ ಏನಿಲ್ಲ. ಮೇಕಪ್ ಆರ್ಟಿಸ್ಟ್ ಆಗಿದ್ರು ಕೂಡ ಇಲ್ಲಿ ಬೊಕ್ಕೆ ಕಳಕ ಬಳಸ್ಕೊಳ್ತಾ ಇದ್ದೀನಿ ನಾನು. ನೀವೆಲ್ಲ ಏನೋ ಏನೋ ಶೋ ಗರ್ಲ್ ಅಂತ ಏನಂತಾರಲ್ಲ ಆ ಥರ ಅನ್ಕೊಂಡಿಲ್ಲ. ಇಲ್ಲ, ನಮ್ಮ ಮೇಕಪ್ ಆರ್ಟಿಸ್ಟು ಎರಡು ಪಿಕ್ಚರ್ ನಮ್ಮ ಜೊತೆ ಕಂಟಿನ್ಯೂ ಕೆಲಸ ಮಾಡಿದ್ರಮ್ಮ, ಮುಂದೆ ಮಾಡೋಣ. Thank you. ಏ ಬೊಕ್ಕೆ ಏನ್ ಬೇಡ ಸುಂದರಮ್ಮ, ಬಜೆಟ್ ಉಳ್ಸೋಣ, ನೀನು ಎತ್ಕೊಂಡು ಬಂದು ಅಯ್ಯೋ ಫ್ರೆಂಡ್ ಬ್ಯಾಲೆನ್ಸ್ ಮಾಡಕ್ಕೆ ನಮ್ಮನೆ ಮನೆ ಬೊಕ್ಕೆ ಕೊಡ್ಕೊಂಡು ಗೊತ್ತಾಯ್ತು ಬಂಡವಾಳ. ಹಾ ಮಂಜಣ್ಣ ಏನೋ ಕೇಳಿದ್ರಿ. ಇದು ಒಂದು ಮೊಬೈಲಲ್ಲಿ ಒಂದು ಏನಕ್ಕೆ ಸ್ಕ್ರೋಲ್ ಮಾಡ್ಬೇಕಾದ್ರೆ ಒಂದು ಬಸ್ ಸ್ಟಾಪ್ ಹತ್ರ ಇಬ್ರು ಆ, ಗಂಡ ಹೆಂಡತಿ ತರ ನಿಂತಿದ್ರು. ಅದು ಏನೋ ಇಮಿಡಿಯೇಟ್ ಆಗಿ ಇದೇನೋ ಚೆನ್ನಾಗಿದೆಯಲ್ಲ, ಈ ಬ್ಯಾಕ್ ಡ್ರಾಪ್ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಅವಾಗ ಈ ಬ್ಯಾಕ್ ಡ್ರಾಪ್ ಒಂದು ಕತೆ ಮಾಡಿದ್ರೆ ಹೇಗೆ ಅನ್ನೋ ಒಂದು ಪ್ಲಾನಿಂಗಲ್ಲಿ ಸುಮ್ಮನೆ ಹಂಗೆ ಟ್ರಾವೆಲ್ ಮಾಡ್ತಾ ಅದೇ ಒಂದು ಚೂರು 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 ಅಲ್ಲೊಂದು ಅಲ್ಲೊಂದು ಚೂರು ಬೆಳೆದು ಅದಕ್ಕೊಂದು ಸ್ಕ್ರೀನ್ ಪ್ಲೇ ಆರ್ಡರ್ ಮಾಡ್ಕೊಂಡೆ. ನನ್ನ ಪ್ರಕಾರ ನೂರು ಜನ ಥಿಯೇಟರ್ಗೆ ಬಂದ್ರೆ ಮಿನಿಮಮ್ ಅರವತ್ತು ಜನ ನನ್ನ ಸಿನಿಮಾನ ಹಂಡ್ರೆಡ್ ಪರ್ಸೆಂಟ್ ಒಪ್ತಾರೆ ಅನ್ನೋ ಧೈರ್ಯ ನನಗಿದೆ. ಇದು ರೆಗ್ಯುಲರ್ ಜೋನರ್, ಒಡಿ ಬಡಿ ಅದು ಇದು ಮ- ಮಸಾಲಾ ಐಟಮ್ಗಳು ಜಾಸ್ತಿ ಹಾಕಿಲ್ಲ. ಮನುಷ್ಯನ ಆಲೋಚನೆ ನಾನು ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ ಹೇಳಿದ್ಕೆ. ಈ ಕತೆ ಒಂದು ಬಸ್ ಸ್ಟಾಪ್ ಹಿಂದೆನೋ ಆದ್ರೂ ಇಲ್ಲೊಂದು LOVE ಫೇಲ್ಯೂರ್ ಇದೆ, ಒಂದು ಯುವಕರ ಸಮಸ್ಯೆ ಇದೆ, ಯುವತಿಯರ ಸಮಸ್ಯೆ ಇದೆ, ಒಂದು ಅಪ್ಪ ಅಮ್ಮನ ಕತೆ ಇದೆ. ಬೇರೆ ತುಂಬಾ ಕತೆಗಳನ್ನ ಹೇಳಕ್ ಪ್ರಯತ್ನ ಪಟ್ಟಿದ್ದೀನಿ. ಚಿಕ್ಕ ನಾನು ನಾನೇ ಹೇಳ್ಕೊಂಡ್ರೆ ಅದು ತುಂಬಾ ಎಕ್ಸಾಗ್ರೇಷನ್ ಆಗುತ್ತೆ ಅಂತೇಳಿ ನನಗೆ ಹೇಳಕ್ ಮನ್ಸು ಬರ್ತಿಲ್ಲ. ಸಿನಿಮಾ ನೋಡಿದ್ರೆ ಇದಾಗ್ಬೋದು. ಒಂದು ಎಮೋಷನಲ್ ಜರ್ನಿ ಇದೆ, ಸರಿ ತಪ್ಪುಗಳ ಮಿಶ್ರಣಗಳಿದೆ. ಒಂದು ಕ್ಷಣ ಏನ್ ಮಾಡಿದ್ರೆ ಏನಾಗ್ಬೋದು ಅನ್ನೋದು ಇದೆ. ಲೈಫ್ ಈ ಕ್ಷಣಕ್ಕೆ ಮಾತ್ರ ಅಲ್ಲ, ಮುಂದೆ ಮುಂದೆ ನಾಳೆಗೂ ಕೂಡ ಇದೆ. ಈಗ ಮನ್ವಿತ್ ಹೇಳಿದಾಗೆ ಇವತ್ತೇ ಆಗಿಲ್ಲ ಅಂದ್ರೆ ನೀವು ಒಂದು ಹತ್ತು ವರ್ಷಕ್ಕೆ ಆಗ್ಬೋದು. ಸೊ ಆ ಥರದೆಲ್ಲ ಆಲೋಚನೆಗಳನ್ನ ಮನ್ಸು ಮ- ನೋಡುಗರಲ್ಲಿ ಹಾಕ್ಬೋದಾದಂತಹ ಚಿತ್ರ ಅಂತ ಹೇಳ್ತೀನಿ ಮಂಜು.